ರಾಜ್ಯದ ಜನತೆ ಕೊಟ್ಟಂಥ ಐದು ಭರವಸೆಗಳನ್ನು ಹತ್ತೇ ತಿಂಗಳಲ್ಲಿ ನೂರಕ್ಕೆ ನೂರು ಭಾಗ ಈಡೇರಿಸಿದ ಸರ್ಕಾರ ಯಾವ್ದಾದ್ರು ಈ ದೇಶದಲ್ಲಿದ್ದರೆ ಅದು ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಪಕ್ಷ ಸರ್ಕಾರ, ಕರ್ನಾಟಕ ಸರ್ಕಾರ ಅಂತಕ್ಕಂಥದ್ದು. ಆ ಆಧಾರದ ಮೇಲೆ ಮತದಾರ ತಗೋತೀವಿ. ಮತದಾರರು ಸಹ ಐದು ಗ್ಯಾರಂಟಿಗಳು ಎಲ್ಲರಿಗೂ ಮುಟ್ಟಿರೋದ್ರಿಂದ ಭಾಳ ಖುಷಿಯಿಂದ ನಮ್ಮ ಕೈ ನಮ್ಮ ಪಕ್ಷಕ್ಕೆ, ಅದು ವಿಶೇಷ ಹೆಣ್ಮಕ್ಳಂತೂ ಎಲ್ಲೆಲ್ಲಿ ನಾವು ನಮ್ಮ ಕ್ಷೇತ್ರದಲ್ಲಿ ನಮ್ಮ ಪ್ರ ನಮ್ಮ ಅಭ್ಯರ್ಥಿ ಆದ ಪ್ರಭಾ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ ಅಲ್ಲೆಲ್ಲರೂ ಗಂಡು ಮಕ್ಕಳಿಂದ ಹೆಚ್ಚಾಗಿ ಹೆಣ್ಮಕ್ಳೇ ಒಂದು ಆಶೀರ್ವಾದ ಮಾಡ್ತಾರೆ. ಯಾಕಂದರೆ ಗೃಹಲಕ್ಷ್ಮಿ ಅಂತ ಎರಡು ಸಾವಿರ ಇದೆಯಲ್ಲ, ಅದಂತೂ ಭಾಳ ಅನುಕೂಲ ಮಾಡಿದೆ. ಇನ್ನೆಲ್ಲ ಇನ್ನೂ ಉಳಿದವು ಸಹ ನೂರಕ್ಕೆ ನೂರು ಎಲ್ಲರಿಗೂ ಮುಟ್ಟಿದೆ. ಬಸ್ನಲ್ಲಿ ಇರ್ಬೋದು, ಕರೆಂಟಿಂದ ಇರ್ಬೋದು, ಊಟದ್ದಿರ್ಬೋದು. ಗೃಹಲಕ್ಷ್ಮಿ ಮಾತ್ರ ಭಾರಿ ಭಾಳ ಅಂದರೆ ಎಲ್ಲರೂ ಅದನ್ನ ಹೇಳೋದು. ಎಲ್ಲಿ ಹೋದಾಗ ಸರ್ ನಮ್ಗೆ ಎರಡು ಸಾವಿರ ಬಂತು, ಎರಡು ಸಾವಿರ ಬಂತು, ನಾವು ಕೈಲಿ ಈವರೆಗೂ ಹೋಗಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಕ್ಷೇತ್ರದಲ್ಲಿ ಯಾರ್ಯಾರು ಬಿ ಜೆ ಪಿ ಹಾಕಿದ್ರು ಆ ಎಲ್ಲ ಹೆಣ್ಮಕ್ಳು ಸಹ ಭರವಸೆ ಕೊಡ್ತಾರೆ. ಈ ಗ್ಯಾರಂಟಿ ಎಲ್ಲರಿಗೂ ಮುಟ್ಟಿರೋದ್ರಿಂದ ಅದೇ ನಮ್ಗೆ ಅದರ ಮುಂದೆ ನಾವು ಆ ಗ್ಯಾರಂಟಿಗಳನ್ನೇ ಮುಗಿಸ್ಕೊಂಡಿದ್ದೀವಿ. ಕಳೆದ ಹತ್ತು ತಿಂಗಳಿಂದ ನಾವು ಗ್ಯಾರಂಟಿಗಳು ಮುಗಿಸ್ಲಿಕ್ಕೋಸ್ಕರ ಸರ್ಕಾರ ಬೇರೆ ಕೊಟ್ಟಿರಲಿಲ್ಲ. ಈ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಆಯವ್ಯಯದಲ್ಲಿ ಈ ಐದು ಗ್ಯಾರಂಟಿಗಳಿಗೂ ಸಹ ದುಡ್ಡಿಟ್ಟು ಎಲ್ಲ ಮೂವತ್ತೆಂಟು ಇಲಾಖೆಯಲ್ಲೂ ಸಹ ಪ್ರಗತಿಗೋಸ್ಕರ, ಅಭಿವೃದ್ಧಿಗೋಸ್ಕರ ರಸ್ತೆ ಇರ್ಬೋದು, ನೀರಿರ್ಬೋದು, ಎಲ್ಲವೂ ಸಹ ಮುಖ್ಯಮಂತ್ರಿಗಳು ಆಯವ್ಯಯದಲ್ಲಿಟ್ಟರಿಂದ ಮುಂದಿನ ದಿನಗಳಲ್ಲಿ ಈ ಚುನಾವಣೆ ಮುಗಿದ ತಕ್ಷಣ ನೀತಿ ಮುಗಿದ ಏನು ಪ್ರಗತಿ ಅಂತ ಹೇಳಿಲ್ಲ, ಎಲ್ಲ ಇಲಾಖೆಯಲ್ಲೂ ಸಹ ಬಾಕಿ ಇರ್ತಕ್ಕಂಥ ಕೆಲಸ ಸಾಕಷ್ಟಿದ್ದಾವೆ. ಕೇಂದ್ರ ಸರ್ಕಾರ ಮಾಡೋ ಇದ್ದಾವೆ, ರಾಜ್ಯ ಸರ್ಕಾರನೂ ಮಾಡೋದಿವೆ. ಕೇಂದ್ರ ಸರ್ಕಾರ ಮುಖ್ಯ ನಮ್ಮ ಮುಂದಿರ್ತಕ್ಕಂಥದ್ದು ವಿಮಾನ ನಿಲ್ದಾಣ ಆಗಬೇಕು, ತನ್ಮೂಲಕ ಕೈಗಾರಿಕೆಗಳು ಬರಬೇಕು ಅಂತಕ್ಕಂಥ ಒಂದೈತಿ. ಎರಡನೇದು ಯೂರಿಯಾ, ಯೂರಿಯಾ ನ್ಯಾನೋ ಯೂರಿಯಾ ಘಟಕ ಹರಿಹರ ಪ ಹರಿಹರ ಪಕ್ಕದಲ್ಲಿ ಇನ್ನು ಸರ್ಕಾರದಿಂದಲೇ ನಾನು ಸಹ ರಾಜ್ಯ ಮಾರ್ಕೆಟ್ ಫೆಡರೇಷನ್, ನಮ್ಮ ರಾಜ್ಯ ಮಾರುಕಟ್ಟೆ ಮಹಾಮಂಡಳದ ನಿರ್ದೇಶಕದಿಂದ ಮುಂದೆ ಅಲ್ಲಿ ತೊಂಬತ್ತು ಎಕರೆ ಜಮೀನು ಸಹ ಅಲ್ಲಿ ತೋರಿಸಿದ್ವಿ ಕೆ ಡಿ ಬಿ ಅಂತ ಹರಿಹರ ಪಕ್ಕದಲ್ಲಿ. ಆ ಫ್ಯಾ ನ್ಯಾನೋ ಯೂರಿಯಾದ ಫ್ಯಾಕ್ಟ್ರಿ ನಮ್ಮ ಜಿಲ್ಲೆಗೆ ಬರಬೇಕು. ಮತ್ತು ಹೊಸಪೇಟೆ ಶಿವಮೊಗ್ಗ ನ್ಯಾಷನಲ್ ಹೈವೇ ಹೈವೇ ಇದೆ, ಈಗ ಸ್ಟೇಟ್ ಹೈವೇ ಇದೆ, ಅದು ತುರ್ತಾಗಿ ರಾಷ್ಟ್ರೀಯ ಹೆದ್ದಾರಿ ಆಗಬೇಕು. ಇವೆರಡು ಮುಖ್ಯವಾದದ್ದು ರೈಲ್ವೆ ಸ್ಟೇಷನ್ನು ಅಲ್ಲ, ವಿಮಾನ ನಿಲ್ದಾಣ ಮತ್ತು ಕೈಗಾರಿಕೆಗಳು ಬರಬೇಕು ಅಂತಕ್ಕಂಥ ನಾವೇ ನಮ್ಮ ಅಭ್ಯರ್ಥಿಗೆ ಹೇಳಿದ್ದೇವೆ.
ಸರ್, ನಿಮ್ಮ ನಿಮ್ಮ ಈ ಕ್ಷ ದಾವಣಗೆರೆ ಲೋಕಸಭಾ ಕ್ಷೇತ್ರ ಮೋದಿ ಅಲೆ ಯಾವ ರೀತಿ ಇದೆ ಸರ್?
ಮೋದಿಯಲ್ಲಂತೂ ಎಲ್ಲೂ ಇಲ್ಲಪ್ಪ ನಮ್ಮ ಜಿಲ್ಲೆ, ನಮ್ಮ ಕ್ಷೇತ್ರದಲ್ಲಿ ಇತ್ತು, ಹಿಂದಿಲ್ಲ ಅಂತ ಹೇಳಲ್ಲ. ಹಿಂದೆ ಎರಡು ಎಲೆಕ್ಷನ್ಸ್ ಮೋದಿಯಲ್ಲಿತ್ತು, ಮೋದಿ ಅಂತ ಕಟಾನುಘಟಿಗಳು ಸಹಿತ. ಈಗಂತೂ ಎಲ್ಲೂ ಮೋದಿ ಇಲ್ಲ. ಏನಾದರೂ ಅಲ್ಲಿ ಅಲೆ ಇದ್ದರೆ ರಾಜ್ಯದಲ್ಲಿ ನಮ್ಮ ಐದು ಗ್ಯಾರಂಟಿಗಳು ಅಲೆ ಇತ್ತು ಮಾತ್ರ, ಬೇರೆ ಯಾವುದೂ ಇಲ್ಲ.
ಈ J D S B J P ಮೈತ್ರಿ ಮಾಡ್ಕೊಂಡಿದ್ದಾರೆ, ಅದ್ರ ಎಷ್ಟರ ಮಟ್ಟಿಗೆ ಎಫೆಕ್ಟ್ ಇದೆ?
ನಮ್ಮ ನಮ್ಮಲ್ಲಿ ಅಂತೂ ಜೆ ಡಿ ಎಸ್ ಇಲ್ಲವೇ ಇಲ್ಲ, ನಮ್ಮ ಜಿಲ್ಲೆಯಲ್ಲೇ ಇಲ್ಲ.
ಫಲಕಾರಿಯಾಗುತ್ತೆ ಈ ಚುನಾವಣೆಯಲ್ಲಿ.
ಹಂಗೆ ಅದರಿಂದ ನಮಗೇನು ತೊಂದರೆನೂ ಆಗಲ್ಲ, ಲಾಭನೂ ಆಗಲ್ಲ, ಲಕ್ಷಣ ಆಗಲ್ಲ. ನಾವು ಕೊಟ್ಟಂಥ ಎಲ್ಲ ಭರವಸೆಗಳು ಈಡೇರಿಸಿಂದ ಈಗ ಮುಂದೆ ನಮ್ಮ ಮುಂದೆ ರಾಜ್ಯದಲ್ಲಿ ಅಧಿಕಾರ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ, N D A U P A government ಅಧಿಕಾರಕ್ಕೆ ಬಂದರೆ ಇನ್ನೂ ಐದು ಗ್ಯಾರಂಟಿಗಳು ಕೊಡ್ತೀವಿ ಅಂತ ಈಗೆಲ್ಲ ಮನೆ ನೋಡಿ ನಮ್ಮ ಮತದಾರರು, ನಮ್ಮ ಕಾರ್ಯಕರ್ತರು ಈಗ ಬಂದರೆ ಎಲ್ಲ ಮನೆ ಮನೆಗೂ ನಾವು ಕಾರ್ಡ್ ಗ್ಯಾರಂಟಿ ಕಾರ್ಡ್ ಮುಟ್ಟಿಸಿದ್ದಾರೆ. ನಮಗೆ ಗ್ಯಾರಂಟಿ ಎಷ್ಟು ಅಭಿಮಾನ ಆಗಿದೆ ಪಕ್ಷದ ಬಗ್ಗೆ ಅಂತ ಹೇಳಿದ್ರು. ನಿಮ್ಮ ಎದುರಿಗೆ ಉದಾಹರಣೆ, ನಮಗೆ ಗ್ಯಾರಂಟಿ ಕಾರ್ಡ್ ನೂರು ಕಾರ್ಡ್ ಕಮ್ಮಿ ಆಗಿದೆ, ಅವು ಕೊಡ್ರಿ ಅಂತ ಬಂದರೆ. ಇದು ಈ ಗ್ಯಾರಂಟಿಗಳು ಐದು ಗ್ಯಾರಂಟಿ ನಾವು ಕೊಟ್ಟು ನೂರಕ್ಕೆ ನೂರು ಈಡೇರಿಸಿಂದ ಸರ್ಕಾರ ಮುಂದೆ ಅಧಿಕಾರಕ್ಕೆ ಬಂದರೆ ಈ ಗ್ಯಾರಂಟಿಗಳು ಈಡೇರಿಸ್ತಾರೆ ಅಂತಕ್ಕಂಥ ಭರವಸೆ ಮೇಲೆ ನಮ್ಮ ಪಕ್ಷಕ್ಕೆ ಓಟ್ ಹಾಕ್ತಾರೆ ಅಂತಕ್ಕಂಥ ಭರವಸೆ ನಮಗೆ ಐತಿ ಅಂತಕ್ಕಂಥ ಮಾತು.
Thank you sir.